ಹಾಯ್, ನಮಸ್ಕಾರ. Welcome to my YouTube channel. Aase ಮತ್ತು ಪವಿತ್ರ ಬಂಧನ ಸೀರಿಯಲ್ಗಳ ನಾಯಕಿಯರ ಬಗ್ಗೆ ನಿಜವಾದ ಹೆಸರು, ವಯಸ್ಸು, ವಿದ್ಯಾಭ್ಯಾಸ ಎಲ್ಲದರ ಬಗ್ಗೆ ನೋಡೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ಆಸೆ ಮತ್ತು ಪವಿತ್ರ ಬಂಧನ ಸೀರಿಯಲ್ನ ನಾಯಕಿಯರಲ್ಲಿ ನಿಮಗೆ ಯಾರು ಇಷ್ಟ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮೊದಲನೆಯದಾಗಿ ಆಸೆ ಸೀರಿಯಲ್ನ ಮೀನಾ ಪಾತ್ರ ಮಾಡುತ್ತಿರುವ ಅವರ ನಿಜವಾದ ಹೆಸರು ಪ್ರಿಯಾಂಕಾ. ಇವರು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಿನಲ್ಲಿ. ಈಗಲೂ ಇವರು ಬೆಂಗಳೂರಿನಲ್ಲೇ ವಾಸಿಸುತ್ತಿದ್ದಾರೆ. ಇನ್ನು ಇವರ ವಿದ್ಯಾಭ್ಯಾಸ ನೋಡೋದಾದ್ರೆ ಡಿಗ್ರಿ ಕಂಪ್ಲೀಟ್ ಮಾಡಿದ್ದಾರೆ. ಮತ್ತೆ ವೃತ್ತಿ ಜೀವನ ಆಕ್ಟರ್ ಮತ್ತು ಡ್ಯಾನ್ಸ್. ಪ್ರಿಯಾಂಕಾ ಅವರು ಮೊದಲು ಆಕ್ಟ್ ಮಾಡಿರುವ ಸೀರಿಯಲ್ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದಂತಹ ಪುಣ್ಯವತಿ ಸೀರಿಯಲ್ನ ನಾಯಕಿಯಾಗಿ ನಟಿಸಿ ಖ್ಯಾತಿ ಗಳಿಸಿದ್ದಾರೆ. ಈಗ ಇವರು ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಆಸೆ ಧಾರಾವಾಹಿಯಲ್ಲಿ ಪಾತ್ರ ನಿರ್ವಹಿಸುತ್ತಿದ್ದಾರೆ. ಇನ್ನು ಇವರ ವಯಸ್ಸು ನೋಡೋದಾದ್ರೆ ಇವರಿಗೆ 24 ವರ್ಷ ವಯಸ್ಸು ಈಗ. ಇನ್ನು ಎರಡನೆಯದಾಗಿ ಪವಿತ್ರ ಬಂಧನ ಇದೇ ತಿಂಗಳು 27ನೇ ತಾರೀಕಿಂದ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಇದರಲ್ಲಿ ಪವಿತ್ರ ಪಾತ್ರ ಮಾಡುತ್ತಿರುವ ಪವಿತ್ರ ಅವರ ನಿಜವಾದ ಹೆಸರು ಅಮೂಲ್ಯ ಭಾರದ್ವಾಜ್. ಇವರು ಹುಟ್ಟಿ ಬೆಳೆದಿದ್ದು ಮೈಸೂರಿನಲ್ಲಿ, ಆದರೆ ಈಗ ಇವರು ಬೆಂಗಳೂರಿನಲ್ಲಿ ವಾಸಿಸುತ್ತಿದ್ದಾರೆ. ಅಮೂಲ್ಯ ಅವರ ವಿದ್ಯಾಭ್ಯಾಸ BCom complete ಆಗಿದೆ. ಇವರ ವೃತ್ತಿ ಜೀವನ ಆಕ್ಟರ್. ಅಮೂಲ್ಯ ಅವರು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಮೊದಲು ನಟಿಸಿರುವ ಧಾರಾವಾಹಿಗಳು ದಾಸ ಪುರಂದರ, ಬೃಂದಾವನ ಸೀರಿಯಲ್ಗಳ ಮೂಲಕ ಖ್ಯಾತಿ ಗಳಿಸಿದ್ದಾರೆ. ಅಮೂಲ್ಯ ಅವರು ಕನ್ನಡ ಸೀರಿಯಲ್ ಮಾತ್ರವಲ್ಲದೆ ತೆಲುಗಿನ ಒಟಲಕ ಎನ್ನುವ ಸೀರಿಯಲ್ನಲ್ಲಿ ಕೂಡ ನಟಿಸಿದ್ದಾರೆ. ಅಮೂಲ್ಯ ಅವರ ವಯಸ್ಸು 25 ವರ್ಷ. ಇದಿಷ್ಟು ಪವಿತ್ರ ಬಂಧನ ಮತ್ತು ಆಸೆ ಸೀರಿಯಲ್ಗಳ ನಾಯಕಿಯರ ನಿಜವಾದ ಹೆಸರುಗಳು. ನಿಮಗೆ ಯಾವ ನಾಯಕಿ ಇಷ್ಟ ಅಂತ ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.